ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ನಮ್ಮ ಮನೆತನದ ಹಿರಿಯರ ಮಾರ್ಗದರ್ಶನದಿಂದ ಈ ಅಸ್ಕಿ ಫೌಂಡೇಶನ್ ಆರಂಭವಾಗಿದೆ. ಇದರಲ್ಲಿ ಯಾವುದೇ ಜಾತಿ ಮತ್ತು ಪಕ್ಷದ ಭೇದ ಭಾವ ಇಲ್ಲ. ರಾಜಕೀಯ ಹಾಗೂ ಯಾವುದೇ ಇರಲಿ, ಜಾತೀಯತೆಯ ಮೇಲೆ ನಡೆಯುವುದಿಲ್ಲ. ಸರ್ವ ಜಾತಿಗಳು ಸೇರಿದ ಮೇಲೆ ಅದರಲ್ಲಿ ಗೆಲ್ಲಲು ಸಾಧ್ಯ ಎಂದು ಅಸ್ಕಿ ಫೌಂಡೇಶನ್ ಸಂಚಾಲಕ, ಸಮಾಜ ಸೇವಕ, ಗುತ್ತಿಗೆದಾರ, ಕಾಂಗ್ರೆಸ್ ಪಕ್ಷದ ಮುಖಂಡ ಸಿಬಿ ಅಸ್ಕಿ ಹೇಳಿದರು. ಅವರು ಅಸ್ಕಿ ಫೌಂಡೇಶನ್ ವತಿಯಿಂದ ಶನಿವಾರ ಪಟ್ಟಣದಲ್ಲಿ ಹಮ್ಮಿಕೊಂಡ ವಿವಿಧ ಕ್ಷೇತ್ರದ ನೂತನ ಅಧ್ಯಕ್ಷರ, ನಿರ್ದೇಶಕರು, ಸದಸ್ಯರಿಗೆ ಸನ್ಮಾನ ಸಮಾರಂಭ ಉದ್ದೇಶಿಸಿ ಅವರು ಮಾತನಾಡಿದರು. ಈ ವೇಳೆ ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ವೈಎಚ್ ವಿಜಯಕರ, ಸತೀಶ್ ಹೊಸ್ವಾಲ್, ಸಂಗಮ ದೇವರಳ್ಳಿ, ಸನ್ಮಾನಿತರ ಪರವಾಗಿ ಅರವಿಂದ್ ಹೂಗಾರ್ ಮಾತನಾಡಿದರು. ಈ ವೇಳೆ ಅರವಿಂದ್ ಹೂಗಾರ ನೌಕರ ಸಂಘದ ಅಧ್ಯಕ್ಷರು ಹಾಗೂ ಆನಂದ್ ಬಿರಾದಾರ್ ಅಧ್ಯಕ್ಷರು ಜೆಒಸಿಸಿ ಬ್ಯಾಂಕ್, ರವಿ ಗೂಳಿ ನಾಮನಿರ್ದೇಶಿತ ಸದಸ್ಯರು ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್, ನಾಗಭೂಷಣ್ ನಾಮದ್ಗೆ ನಾಮನಿರ್ದೇಶಿತ ಸದಸ್ಯರು ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್, ವೆಂಕಟೇಶ್ ಅಂಬಿಗೇರ್ ರಾಜ್ಯ ಪರಿಷತ್ ಸದಸ್ಯರು, ಭರತೇಶ್ ಹೊಳಿ ಖಜಾಂಚಿ ನೌಕರ ಸಂಘ, ಬಿಎಂ ಸಾಗರ್ ಪ್ರಧಾನ ಕಾರ್ಯದರ್ಶಿ ನೌಕರ ಸಂಘ, ರಾಜುಗೌಡ ಗೌಡರ್ ಅಧ್ಯಕ್ಷರು ಪಿಕೆಪಿಎಸ್ ಡವಳಗಿ, ಶ್ರೀಶೈಲ್ ಮರೋಡ್ ಅಧ್ಯಕ್ಷರು ಪಿಕೆಪಿಎಸ್ ತಂಗಡಗಿ ಇವರಿಗೆ ಅಸ್ಕಿ ಫೌಂಡೇಶನ್ ವತಿಯಿಂದ ಗೌರವಿಸಿದರು. ಈ ಸಂದರ್ಭದಲ್ಲಿ ಕಾಮರಾಜ್ ಬಿರಾದಾರ್, ಮೆಹಬೂಬ್ ಗುಳಸಂಗಿ, ಸದಾಶಿವ ಮಠ್, ಶ್ರೀಶೈಲ್ ಪೂಜಾರಿ, ಅಶೋಕ್ ಚಟ್ಟೇರ್, ಹುಸೇನ್ ಮುಲ್ಲಾ, ಸಂಗಪ್ಪ ಮೇಲಿನಮನಿ, ಸಂಗನಗೌಡ ಪಾಟೀಲ್, ರವಿ ಪಾಟೀಲ್, ರವಿ ಅಮ್ರನ್ನವರ, ಅಮರೇಶ್ ಗೂಳಿ, ವಿಲಾಸ್ ಪಾಟೀಲ, ಬಬ್ಬು ಹುಣಸಗಿ, ಯಾಸಿನ್ ಸೋಟೆ, ಪುರಸಭೆ ಅಧ್ಯಕ್ಷೆ ಉಪಾಧ್ಯಕ್ಷೆ ಪ್ರೀತಿ ದೇಗ್ನಾಳ, ಸದಸ್ಯೆ ಸಂಗಮ ದೇವರಳ್ಳಿ, ಭಾರತಿ ಪಾಟೀಲ್ ಸೇರಿದಂತೆ ಪಿಂಟು ಸಾಲಿಮನಿ, ರಫೀಕ್ ಜಾನ್ವೇಕರ್, ಶರಣು ಹಾಗೂ ರಂಜಾನ್ ನದಾಫ್, ಬಾಬರ್ ಸೇರಿದಂತೆ ಕಾಮರಾಜ್ ಗೌಡ ಬಿರಾದರ್ ಗೆಳೆಯರ ಬಳಗ ಮತ್ತು ಅಸ್ಕಿ ಫೌಂಡೇಶನ್ ಬಳಗ, ಪಟ್ಟಣದ ಪ್ರಮುಖ ಮುಖಂಡರು, ಹಿರಿಯರು ಉಪಸ್ಥಿತರಿದ್ದರು. ಕಲಾವಿದೆ ದೀಪಾ ರತ್ನಶ್ರೀ ಪ್ರಾರ್ಥಿಸಿದರು. ಚಂದ್ರು ಕಲಾಲ್ ಸ್ವಾಗತಿಸಿದರು. ಕಲಾವಿದ ಶ್ರೀಶೈಲ್ ಹೂಗಾರ್ ನಿರೂಪಿಸಿ ವಂದಿಸಿದರು.
ಹಿರಿಯರ ಒಂದು ಪ್ರೀತಿ ಪಾತ್ರನೇ ಇವತ್ತು ಈ ಫೌಂಡೇಶನ್ ಮಟ್ಟಕ್ಕೆ ಬೆಳಿಲಾಕ ಆಗಿದೆ. ಒಂದು ನಾವು ನಮ್ಮ ಇಬ್ಬರು ಸರ್ ನಮ್ಮ ಅಸ್ಕಿ ಕುಟುಂಬದಾಗ ಬಂದ್ರೆ ನಮ್ಮೊಬ್ರು ಬಿ ಎಸ್ ಎಸ್ ಕೆ ಅಂತ ಹೇಳಿ ಮಾಜಿ ಜಡ್ ಮೆಂಬರ್ ಕೊಂಡೂರು ಮಧುಸೇಟ್ ನಮ್ಮ ಕಾಕಾವ್ರ ಅವರು. ಅವರು ಚುನಾವಣೆ ಮುಖಾಂತರ ಆ, ರಾಜಕೀಯವಾಗಿ ಸಕ್ರಿಯವಾಗಿ ನಾವು ಬಂದದ್ದು. ಇವತ್ತು ಪಕ್ಷಾತೀತ ಮತ್ತು ಜಾತ್ಯತೀತ. ಈ ಫೌಂಡೇಶನ್ಗೆ ಯಾವುದೇ ಪಕ್ಷ, ಜಾತಿ ಏನೂ ಸಂಬಂಧ ಇಲ್ಲ. ಅದರ ಮುಖಾಂತರ ನಾವು ರಾಜಕೀಯ ಪ್ರವೇಶ ಮಾಡಿದ್ದು. ಆ ಒಂದು ದಿಶೆಯಲ್ಲಿ ಒಂದು ಉದಾಹರಣೆ ಹೇಳ್ಬೇಕಪ್ಪ ಅಂತಂದ್ರೆ, ಮುನಿಸ್ಗಿ ಒಂದು ಗ್ರಾಮ ಇವತ್ತು ನಿಮ್ಗೆಲ್ಲ ಗೊತ್ತದ. ನಮ್ಮ ರೆಡ್ಡಿ ಅಂದ್ರೆ ಕಾಸ್ಟ್ ನಡೆಯಂಗಿಲ್ಲ ಅನ್ನೋದು ಉದಾಹರಣೆ ಉದಾಹರಣೆ ಜಾತ್ಯತೀತ ನಡೀತದ ಅನ್ನೋಕೆ ಒಂದು ಶಬ್ದ ತಮ್ಗೆ ಹೇಳ್ಬೇಕಪ್ಪ ಅಂದ್ರೆ, ಆ ಊರಾಗ ಇರೋದು ರೆಡ್ಡಿ ಮನಿ ಒಂದೇ ಒಂದು ಮನಿ ಇತ್ತು. ಆದ್ರ ಆ ಊರಾಗ ಒಂಬತ್ತು ನೂರ ಎಂಬತ್ತು ಮತ ನಮ್ಗ ಹಾಕಿದ್ರು ಜ್ಯೋತಿ ಅಸ್ಕಿ ಅಂತ ಹೇಳಿ ನಮ್ಮ ಕಾಕಿಯವರು ಜಡ್ಪಿ ನಿಂತಾಗ. ಯಾಕೆ ಇದನ್ನ ನಿಮ್ಗೆ ಸ ಹೇಳ ಈ ಸದ ಹೇಳ್ಬೋದು. ಆದ್ರೆ ಯಾಕೆ ಹೇಳ್ಬೇಕಂತಂದ್ರ, ಎಲ್ಲಿ ಜಾತಿ ಮ್ಯಾಗ ಎಂದೂ ಚುನಾವಣೆ ಆಗೋದಿಲ್ಲ. ಎಲ್ಲಾ ಸರ್ವ ಜಾತಿಯರು ಕೂಡಿದಾಗ ಮಾತ್ರ ಅದು ಆಗ್ತದ. ಆ ದಿಶೆಯಲ್ಲಿ ಆ, ಪಂಚಮಸಾಲಿ ಸಮಾಜ ಎಂಬತ್ತು ಪರ್ಸೆಂಟ್ ಆ ಊರಾಗ. ಆದ್ರೂ ಸಹಿತ ಅದೇ ಊರು ಜೆ ಡಿ ಎಸ್ ಇದ್ರು. ನಾವು ಆ ಟೈಮ್ನಾಗ ನಾವು ಬಿಜೆಪಿ ಇದ್ವಿ, ಮುಂದೆ ತಮಿಳ್ನಾಡು ನಾವು ಬಗಲಿ ಸಾವ್ಕಾರ ಕಾಂಗ್ರೆಸ್ನಾಗ ಇದ್ರು. ಆ ಸಂದರ್ಭದಾಗ ಸುಮಾರು ಹದಿನೆಂಟು ನೂರು ಮತಗಳ ಅಂತರದಿಂದ ಆಯ್ಕೆ ಮಾಡೋ ಮುಖಾಂತರ ನಾವು ರಾಜಕೀಯ ಒಂದು ಪ್ರವೇಶ ಮಾಡಿದ್ವಿ ಆ ಟೈಮ್ನಾಗ. ಆ ಒಂದು ಅವಾಗ ಏನಂತ ಅನಿಸ್ತಪ್ಪ, ಯಾಕೆ ಇದು ಫೌಂಡೇಶನ್ ಬಗ್ಗೆ ಹೊಳ್ಳಿ ಹೇಳ್ಬೇಕಾಯ್ತಂದ್ರ, ಎಲ್ಲ ಇವ್ ಒಂದ್ಸಲ ಕೂತು ವಿಚಾರ ಮಾಡಿದಾಗ ರಾಜಕಾರಣ ಬಂತು ಹೋಯ್ತು. ಒಂದ್ಸಲ ನಮ್ಮ ಹಿರಿಯ ಸೋದರ ಮನೆ ಒಡಡಿ ಪ್ರೈಮರಿ ಸ್ಕೂಲ್ ಟೀಚರ್ ಇದ್ರು ನಮ್ಮ ಅಣ್ಣವ್ರ ಮಗ. ಅವ್ರು ಹೇಳಿದ್ರು, ಇಲ್ಲ ನೀವು ಬರೀ ರಾಜಕಾರಣ ಬಂದಿರ್ತೀರಿ, ಯಾವ್ದು ಇದು ಮಾಡಕ್ ಆಗಲ್ಲ. ಒಂದು ವೃತ್ತಿಯಲ್ಲಿ ಇಪ್ಪತ್ತು ವರ್ಷ ನೀವು ಎರಡ್ ಸಾವಿರ ಒಂದರ ನಾನು ಕ್ಲಾಸ್ ಒನ್ ಕಾಂಟ್ರಾಕ್ಟರ್, ಸುಮಾರು ಇಪ್ಪತ್ತು ವರ್ಷಗಳ ನಮ್ಮ ಶ್ರೀಶೈಲ ಮಗಳವರು, ರಾಜು ಕೊಂಗಿ, ಇಲ್ಲಿ ಮುದ್ದೆಗಳು ಮಲ್ಲಿಕಾರ್ಜುನ ಮದ್ರಿ ಇರ್ಬೋದು, ನಮ್ಮ ಎನ್ ಜಿ ರೇಮಂಡ್ ಮುತ್ತೆ ಅವರು, ಸುಮಾರು ಬಿ ಪಿ ರಾಠೋಡ್ ಅವರು, ನಮ್ಮ ಹಿರಿಯರು ರಾಯನಗೌಡರು, ನಮ್ಮ ಮಾರ್ಗದರ್ಶನವರು. ಹಿಂಗ ಕುಟುಂಬದ ಕುಂತು ಚರ್ಚೆ ಮಾಡೋಣ, ಏನಾದ್ರು ಒಂದು ಮಾಡ್. ನಮ್ಮ ಕುಟುಂಬದಲ್ಲಿ ಶಿಕ್ಷಕರು ಅದಾರ, ಡಾಕ್ಟರ್ ಅದಾರ, ನಮ್ಮ ಫಾದರ್ ಅಗ್ರಿಕಲ್ಚರ್ ರೈತರು. ಆ, ಇವತ್ತಿನ ತನಕ ಅವ್ರು ಎಂಬತ್ತೈದು ವಯಸ್ಸಾದ ಸಹಿತ ಆ, ನಮ್ಗಿಂತ ಏನ ಅವರೇ ನಮ್ಮ ಅಣ್ಣವ್ರು ಅಂತ ಹೇಳ್ಕೊಂತ ಬಾಪುಗೌಡ್ರಿಗೆ ಗೊತ್ತದ, ರಾಣಿ ಬಾಪುಗೌಡ್ರು ಬಹಳ ಚಿರಪರಿಚಿತರು ನಮ್ಮ ತಂದೆಯವರು. ಅವ್ರು ಏನಂದ್ರೆ, ನೀವು ರಾಜಕಾರಣ ಮಾಡಿ ಏನೇ ಮಾಡಿ, ನಿಮ್ಮ ಬಂದಂತ ಒಂದು ಫೌಂಡೇಶನ್ ಮಾಡಿ, ಯಾವುದೇ ಜಾತ್ಯತೀತ ಮತ್ತು ಪಕ್ಷಾತೀತ ನಿಲ್ಲುವ ಒಂದು ಇದರ ಉದ್ದೇಶ ಇಟ್ಕೊಂಡು ನಿಮ್ಮ ಕೈಲಿ ಆದಷ್ಟು ಬಂದಂತ ನೀವು ಸಹಾಯ ಸಹಕಾರ ಮಾಡ್ಕೋತ ಹೋರಿ. ದುಡಿಮೆ ದುಡ್ಡಿಂದ ಅಂದ್ರೆ ನೀವು ಮಾಡಿದಾಗೆ ಅದು ತಾನೇ ಇದು ಆಗ್ತದ. ಆ ಒಂದು ಹೇಳಿದ ದೃಷ್ಟಿಯಲ್ಲಿ ಇವತ್ತು ಬಂದಾಗ ನಾನು ಈ ಫೌಂಡೇಶನ್ ಪ್ರಾರಂಭ ಮಾಡ್ಬೇಕಾದ್ರೆ ಕೇವಲ ನನಗೆ ಇಬ್ಬರೇ ಇಬ್ಬರು ಫಸ್ಟ್ ಸಪೋರ್ಟ್ ಆಗಿದ್ರೆ ನಮ್ಮ ವೀರೇಶ್ ಎಸ್ ಕೆ ಅಂತ ನಮ್ಮ ಅಣ್ಣವ್ರ ಮಗ ಇರ್ಬೋದು, ಆಮೇಲೆ ಬಿದರ್ಕುಂದಿ ಇರ್ಬೋದು, ಹುಲ್ಲೂರು ಇರ್ಬೋದು, ಹತ್ತು ಹಲವಾರು ಯೋಜನೆಗಳು ಏನು ಜನರಿಗೆ ಅವಶ್ಯಕತೆ ಅದ. ಆ ದೃಷ್ಟಿ ಅನ್ಸ ಇಲ್ಲಿ ಮುದ್ನಾಳದೊಂದು ರಾತ್ರಿ ಒಂದು ಆಕ್ಸಿಡೆಂಟ್ ಆದಾಗ ಅಲ್ಲಿ ಒಂದು ಮೂರು ಮಂದಿ ಎಕ್ಸ್ಪರ್ಟ್ ಆದ. ನಮ್ಮ ಪುಂಡ್ಲಿಕ್ ಸರ್ ಒಂದು ಕಾರ್ಯಕ್ರಮ ನೋಡ ಅಲ್ಲಿ ಒಂದು ಮೂರು ಮಂದಿ ಎಕ್ಸ್ಪ ಅವಾಗ ಆದ್ರು. ಆನಂತರ ಇಲ್ಲಿ ಕಾಯಿಪಲ್ಯ ಒಂದು ಆ, ಮುದ್ನಾಳದಲ್ಲಿ ಒಂದು ಕಾಯಿಪಲ್ಯ ಮಾರ್ಕೆಟ್ ಅದು ಒಂದು. ಇಂಥ ಹತ್ತು ಹಲವು ಸಮಸ್ಯೆಗಳು ಬಂದಾಗ ನಮ್ಮ ಫೌಂಡೇಶನ್ ಅಂತ ಇದ್ರೆ ಯಾವುದು ಇದಕ್ಕೆ ಪಾರ್ಯಾನು ಇಲ್ಲ. ಬೇರೆ ದಯವಿಟ್ಟು ನಮ್ಮ ಅಧ್ಯಕ್ಷರು ತಾವು ತಿಳ್ಕೊಬಾರ್ದು. ಅದಕ್ಕೆ ಇದೆಲ್ಲ ಮಾಡ್ಬೇಕಾದ್ರೆ ಈ ವೇದಿಕೆ ಮಂತ ನಿಮ್ಮಂತ ಎಲ್ಲ ಹಿರಿಯರ ಮತ್ತು ಎಲ್ಲ ಮಾರ್ಗದರ್ಶನ ಸಹಕಾರದ ಫೌಂಡೇಶನ್ ಮುಂದುವರೆದ. ಆದ್ರೆ ಈ ಒಂದು ಸನ್ಮಾನ ಯಾಕೆ ಒಂದು ಪದ್ಧತಿ ನಾವು ಇಟ್ಕೊಂಡು ಬಂದೀವಪ್ಪ ಅಂತಂದ್ರೆ, ತಾಳಿಕೋಟೆ ಪರಮ ಖಾಸಗತೇಶ್ವರ ಒಂದು ಜಾತ್ರೆ ಬರ್ಲಿ, ಇವತ್ತು ನಾಲ್ಕು ವಾರದ ಶರಣ ವೀರೇಶ್ವರ ಬರ್ಲಿ, ಮುದ್ದೇಬಿಹಾಳದ ನಮ್ಮ ಆ, ನಮ್ಮ ಸತೀಶ್ ಅಣ್ಣ ಅಧ್ಯಕ್ಷರು ಹೇಳ್ದಂಗ ಆ, ದ್ಯಾಮವ್ವನ ಜಾತ್ರೆ ಬಂದಾಗ ಆಗ್ಲಿ, ನಮ್ಮ ರಾಜು ಕಲಬುರ್ಗಿ ಅವರು ಇವ್ರು ಏನಿದೆ ಬರೀ ಹೆಸರು ಹೇಳ್ತಾರೆ, ಉಳಿದವ್ರು ತಪ್ಪು ಭಾವನೆ ಮಾಡಬಾರ್ದು. ಎಲ್ಲರ ಒಂದು ಹಿರಿಯರ ಮಾರ್ಗದರ್ಶನ ತಗೊಂಡು ಅದು ನಮ್ಮ ಫೌಂಡೇಶನ್ ಎಲ್ಲ ನಿಮ್ಮೆಲ್ಲ ಒಂದು ಪ್ರೀತಿ ವಿಶ್ವಾಸದಿಂದ ಇವತ್ತು ಮುಂದೆ ಹೊಂಟದ ಅಂತ ಹೇಳಕ್ ನಾನು ಸ್ವಚ್ಛ ಮನಸ್ಸಿಂದ ಹೇಳಕ್ ನಾನು ಇಚ್ಛೆ ಪಡ್ತೀನಿ. ಈಗ ಆ, ಅರವಿಂದ್ ಹೂಗಾರ್ ಸರ್, ನಾವು ಅವ್ರ ತಂದೆಯವರು ನಮ್ಗೆ ಬಹಳ ಪರಿಚಯ ಸರ್, ಹಿಂದಗಡೆ ಪರಿಚಯ. ಯಾಕಂದ್ರೆ ನಾವು ಜಿಲ್ಲಾ ಪಂಚಾಯತ್ ಚುನಾವಣೆ ಫಸ್ಟ್ ಟೈಮ್ ಟ್ರೈ ಮಾಡ ಆಕ್ಚುಲಿ ಅವ್ರ ಫಾದರ್ದ ಟಿಕೆಟ್ ಕನ್ಫರ್ಮ್ ಇತ್ತು ಕಾಂಗ್ರೆಸ್ ಇಂದ. ಅವಾಗ ಅವರು ಒಲ್ಲೆ ಕೂಡ ಸಂಬಂಧ ಬಗ್ಲಿಯವ್ರ ಟಿಕೆಟ್ ಹೋಯ್ತು. ಆ ಆ ಒಂದು ದಿಶೆಯಲ್ಲಿ ಹೇಳ್ಬೇಕು, ಅವ್ರಿಗೆ ನಾವು ಮುಂದೆ ಹೋಗ್ಬಾರ್ದು, ನಮ್ಮ ಸಂಪರ್ಕ ಭಾಳ ಇತ್ತು. ಅಲ್ಲಿ ಒಂದು ವ್ಯವಸ್ಥಿತ ಹೆಂಗ ನಾವು ಇವತ್ತ ಒಂದು ವರ್ಷಕ್ಕೆ ನಾವೆಲ್ಲ ಪ್ರತಿ ಜಿಲ್ಲೆಯಲ್ಲಿ ಆ, ಸುಮಾರು ಎಂಟು ವಿಧಾನಸಭಾ ಮತಕ್ಷೇತ್ರ ನಾವು ಕೆಲಸ ಮಾಡ್ತೀವಿ. ಮುದ್ದೇಬಿಹಾಳ ಒಂದೇ ನಮ್ಗೆ ಸೀಮಿತ ಇಲ್ಲ. ಇವತ್ತು ದೇವ್ರಪುರಿ ಮಾಡ್ತೀವಿ, ಸಿಂದಗಿ ಮಾಡ್ತೀವಿ, ಇಂಡಿ ಮಾಡ್ತೀವಿ, ಬಬಲೇಶ್ವರ, ನಾಗಠಾಣ. ಅದನ್ನ ನಮ್ಮ ಇನ್ನೊಂದು ನನ್ನ ಹಿರಿಯ ಸಹೋದರ ರಮೇಶ್ ಎಸ್ ಕೆ ಅಂತಾರೆ, ಅವರು ಎರಡು ಕೆಲಸ ಎಲ್ಲ ಅವ್ರು ನೋಡ್ಕೊಂಡು ಹೋದ್ರು. ನಾವೇನದ ನಮ್ಮ ಈ ನಮ್ಮ ವೃತ್ತಿ ಜೊತೆಗೆ ಸ್ವಲ್ಪ ಇದು ಫೌಂಡೇಶನ್ ಸಾಮಾಜಿಕ ಕೆಲಸ ಮೊದಲಂತ ರೂಢ ಬಿದ್ದದ. ಆ ಒಂದು ದೃಷ್ಟಿ ಒಳಗೆ ಯಾಕೆ ಪ್ರತಿಯೊಬ್ಬ.
ಇವತ್ತು ನಡೀತಾ ಇರುವಂಥ ಎಲ್ಲ ಚುನಾವಣೆಗಳು ಜಾತಿ ವ್ಯವಸ್ಥೆಗೆ ಅಂಟ್ಕೊಂಡಿರುವಂಥ ಚುನಾವಣೆಗಳಲ್ಲಿ ಅವರು ಆನಂದ್ ಅವರು ಅವಿರೋಧ ಆಗ್ಯಾರ. ಅದರ ನಂತರ ಹೂಗಾರ್ ಸರ್ ಆ ಹಿಂದೆ ಅಧ್ಯಕ್ಷರಾಗಿದ್ದರು, ಅವರು ಜೀವನ್ ಸಿ ಸಿ ಬ್ಯಾಂಕಿನ ಹಿಂದಿನ ಅಧ್ಯಕ್ಷರು, ಇವತ್ತಿನ ನಿರ್ದೇಶಕರು, ಈಗಿನ ತಾಲೂಕಾ ಆ, ನೌಕರ ಸಂಘದ ಅಧ್ಯಕ್ಷರು. ಇವೆಲ್ಲ ಹುದ್ದೆಗಳನ್ನು ಅವರಲ್ಲಿರುವಂಥ ನಾನು ಅವ್ರಿಗೆ ಭೇಟಿಯಾಗಕ್ಕೆ ಹೋಗಿದ್ದೆ. ತಯಾರಿ ಹೆಂಗಿತ್ತಪ್ಪ ಅಂದ್ರೆ ಅವ್ರದ್ದು ಭಾಳಷ್ಟು ಮುಂದಾಲೋಚನೆ. ಅವರ ಜೊತೆಗೆ ಪ್ರತಿಸ್ಪರ್ಧಿ ಎಷ್ಟಪ್ಪ ಅಂದ್ರೆ ಕೆಲವೇ ಕೆಲವು ಒಂದು ಐಟ ತೋಡ್ ತಗೊಂಡಿರ್ಬೋದು. ಅಂತ ಒಂದು ಸಾಧನೆಯನ್ನ ಮಾಡಿರುವಂಥವ್ರು ಇವತ್ತು ವೇದಿಕೆ ಮೇಲೆ ಅದಾರ. ಅದ್ರ ಜೊತೆಯಾಗಿ ನಮ್ಮ ಭರತೇಶ್ ಅವರಾಗಿರ್ಬೋದು, ಅದೇ ರೀತಿಯಾಗಿ ನಮ್ಮ ಅಂಬಿಗೇರವರು, ಅದೇ ರೀತಿಯಾಗಿ ನಮ್ಮ ಸಹೋದರ ಮಿತ್ರರು ಆ, ರವಿ ಗೂಳಿಯವರು, ಅವರು ಸೌಮ್ಯ ಸಮಾಜದವರು. ಎಲ್ಲ ವ್ಯವಸ್ಥೆ ಅವ್ರಿಗೆಲ್ಲನೂ ಗೊತ್ತಿರ್ತೈತಿ, ಎಲ್ಲಿ ಹೇಗಿರ್ಬೇಕು, ಎಲ್ಲರ ಜೊತೆ ಸ್ನೇಹ ಹೇಗಿರ್ಬೇಕು ಅನ್ನುವಂಥ ವ್ಯಕ್ತಿತ್ವ ಹೊಂದಿರುವಂಥವ್ರು. ಅದೇ ರೀತಿಯಾಗಿ ನಾಗಭೂಷಣ.
ಒಂದ್ ರೀತಿಯಿಂದ ಹೊಸ ಬೆಳವಣಿಗೆ ಅಸ್ಕಿ ಫೌಂಡೇಶನ್ ಅಸ್ಕಿ ಅವರಿಂದ ಊರಿನಲ್ಲಿ ಯಾವುದೇ ಒಂದು ಒಳ್ಳೆಯ ಕಾರ್ಯಕ್ರಮ, ಒಳ್ಳೆಯ ಸದಸ್ಯರು ಒಂದು ಉನ್ನತ ಸ್ಥಾನಕ್ಕೆ ಹೋದ್ರೆ ಅವ್ರಿಗೆ ಕರೆಸಿ ಗೌರವಿಸುವಂತ ಒಂದು ಸಂಪ್ರದಾಯ ಇಟ್ಕೊಂಡಾರ. ಅದು ನಿಸ್ವಾರ್ಥ ಸೇವೆ. ಅವರು ಯಾವುದೇ ಅಪೇಕ್ಷೆ ಫಲಾಪೇಕ್ಷೆ ಇರ್ಲಾರ್ದ ನಮ್ಮೂರನವರು ಒಂದ್ ಒಳ್ಳೆ ಸ್ಥಾನ ಹುದ್ದೆಗಳನ್ನು ಅಲಂಕರಿಸ್ಯಾರಂದ್ರ ಅವರಿಗೆ ಸನ್ಮಾನ ಮಾಡ್ಬೇಕಂತ ಒಂದೇನ ಅಭಿಲಾಷೆ ಐತಲ್ಲ, ಅದಕ್ಕೆ ನಾವು ನೀವೆಲ್ಲರೂ ಒಂದೇ ಒಂದ್ ಒಂದ್ಸಲ ಅವರಿಗೆ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದಿಸಬೇಕು. ಒಂದ್ ರೀತಿ ನಿಸ್ವಾರ್ಥ ಸೇವೆ. ಅವ್ರದ್ದೇನು ಇಂಥವ್ರು ಆಗ್ಯಾರ ಅಂದ್ರೆ ಅವ್ರು ನಾನೇ ಆಗಿನಂತ ಅಭಿಮಾನ ಪಟ್ಟು ಅವ್ರ ಕರೆದು ಸನ್ಮಾನ ಮಾಡ್ತಾರೆ. ನಮಗೂ ಸನ್ಮಾನ ಮಾಡಿದ್ರು, ಮತ್ತೊಬ್ರಿಗೆ ಮಾಡಿದ್ರು ಅಂದ್ರ ಅವ್ರ ಅಸ್ಕಿಯವರಿಗೆ ನಾ ಏನೇ ಆಗಿಲ್ಲ ಅಂದ್ರೂ ಇವ್ರು ಯಾರೇ ಆದ್ರ ಅಧ್ಯಕ್ಷ ಆದ್ರೆ ನಾನೇ ಅಧ್ಯಕ್ಷ ಆಗಿನ ಅದು ಖುಷಿ ಪಡ್ತಾರಲ್ಲ, ಅದಕ್ಕೆ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೀನಿ. ಈ ಪದವಿಗಳು ಒಂದ್ ರೀತಿಯಿಂದ ಜವಾಬ್ದಾರಿಗಳನ್ನು ಹೆಚ್ಚಿಸ್ತಾವ. ಜೀವನದಲ್ಲಿ ಸಮಾಜ ಕಟ್ಟುವಂತ ಕೆಲಸ, ಊರಿಗೆ ಒಳ್ಳೇದಾಗುವಂಥದ್ದು, ಸಮಾಜದಲ್ಲಿ ನಾವು ಏನಾರ ಮಾಡಿ ತೋರಿಸ್ಬೇಕಂತ ಒಂದು ಜವಾಬ್ದಾರಿಗಳು ನಾವು ಬರ್ತಾವ. ಆ ಜವಾಬ್ದಾರಿಗಳು ಈ ಸನ್ಮಾನ ಮಾಡೋದ್ರಿಂದ ಮತ್ತಷ್ಟು ಹೆಚ್ಚಿಗೆ ಆಗ್ತಾವ. ಈಗ ಜೆ ಒ ಸಿ ಸಿ ಅಧ್ಯಕ್ಷರಾದಂಥವ್ರು ನಮ್ಮ ತಾಲೂಕ ನಮ್ಮೂರನವರು, ಆಮೇಲೆ ಅರವಿಂದ್ ಉಗಾರ್ ಅವರು ಅಂತರು ಸರಿಯೇ ಸರಿ. ಉಳಿಕಿದೆಲ್ಲ ವ್ಯವಸ್ಥೆಯಲ್ಲಿ ಇವರೆಲ್ಲ ನಮ್ಮ ಗೆಳೆಯರು. ಒಂದೊಂದು ವ್ಯವಸ್ಥೆಯಲ್ಲಿ ಅಧಿಕಾರಿಗಳು ಸಿಗ್ತಾವ, ಸಿಗಂಗಿಲ್ಲ, ಬರ್ತಾವ, ಬರಂಗಿಲ್ಲ. ಆದ್ರ ಬಂದಾಗ ನಾವ್ ಹೆಂಗ ಆಡಳಿತ ಮಾಡಿವಿ ಅನ್ನೋದು ಬಹಳ ಮುಖ್ಯ.
ವನ್ನ ಬಿಟ್ಟು ವೆಸ್ಟರ್ನ್ ಕಂಟ್ರೀಸ್ನಲ್ಲಿ ಈ ಟ್ರಸ್ಟೀಸ್ ಅಂತಕ್ಕಂಥದ್ದು ನಮ್ಮ ಸರ್ಕಾರಗಳಿಗಿಂತಲೂ ಬಹಳ ದೊಡ್ಡ ಆ, ಪ್ರಭಾವಿತವಾಗಿ ಬೆಳೆದಿರ್ತಕ್ಕಂಥದ್ದು ನಮಗೆ ನಿಮಗೆ ಗೊತ್ತಿದ್ದ ಹಾಗೆ ಈ ಬಿಲ್ಗೇಟ್ ಫೌಂಡೇಶನ್ ಅಥವಾ ಸುಧಾಮೂರ್ತಿ ಫೌಂಡೇಶನ್ ನಮ್ಮವ್ರದ್ದು, ಇನ್ನಿತರ ಅನೇಕ ಫೌಂಡೇಶನ್ಗಳು ಸಮಾಜದಲ್ಲಿ ಸರ್ಕಾರ ಮಾಡದೇ ಇರತಕ್ಕಂಥ ಕೆಲಸಗಳನ್ನ ಮಾಡುವಂತ ಘನವಾದ ಉದ್ದೇಶವನ್ನಿಟ್ಟು ಅವು ಹುಟ್ಟುಕೊಂಡಿರ್ತಕ್ಕಂಥ. ಅಂಥ ನಿಟ್ಟಿನಲ್ಲಿ ಬಹುಶಃ ಅಮೆರಿಕದ ನಂಟು ಕೂಡ ಈ ಅಸ್ಕಿ ಫೌಂಡೇಶನ್ಗೆ ಇದೆ ಅಂತ ಹೇಳಿ ನನಗೆ ಅಪ್ರತ್ಯಕ್ಷವಾಗಿ ಗೊತ್ತಾಗಿದೆ, ಅದು ಸರಿಯಾಗಿ ಗೊತ್ತಿಲ್ಲ. ಆ ಒಂದು ಮನೋಭಾವನೆಯನ್ನು ಇಟ್ಟಂತ ಬಸವ ತತ್ವ ಆಧಾರವನ್ನ ಆಧಾರವಾಗಿ ಇಟ್ಟುಕೊಂಡಿರ್ತಕ್ಕಂಥ ಅಸ್ಕಿ ಫೌಂಡೇಶನ್ ನಮ್ಮ ತಾಲೂಕಿನಲ್ಲಿ ಅಷ್ಟೇ ಅಲ್ಲ, ಜಿಲ್ಲೆಯಲ್ಲಿ ಅನೇಕ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಳ್ಳುವುದರೊಂದಿಗೆ ಸಮಾಜದಲ್ಲಿ ಯಾವುದೋ ಒಬ್ಬ ಕಟ್ಟಕಡೆಯ ಮನುಷ್ಯನಿಗೆ ಆಗ್ತಕ್ಕಂಥ ತೊಂದರೆ, ಅವರಿಗೆ ಆಗ್ತಕ್ಕಂಥ ಆಘಾತಗಳಲ್ಲಿಯೂ.
ಕಾಮರಾಜಣ್ಣ ಗೆಳೆಯರ ಬಳಗದವರು ಸಾಕಷ್ಟು ಜನ ಇವತ್ತು ಮುದ್ದೇಬಿಹಾಳ ಸಿಟಿಯಲ್ಲಿ ಅವರು ಮಾಡ್ತಾ ಇರುವಂತ ಕೆಲಸಕ್ಕೆ ನಮ್ಮ ಹಿರಿಯರೆಲ್ಲರೂ ಕೂಡ ಸಾಥ್ ಕೊಡ್ತಾ ಇದ್ದಾರೆ. ಇವತ್ತು ಸಮಾಜದಲ್ಲಿ ಏನ್ ನಡೀತಾ ಇದೆ ಅಂತ ತಮ್ಮೆಲ್ಲರಿಗೂ ಗೊತ್ತದ. ನಾನು ಕೂಡ ಬೇರೆ ಊರಿನಿಂದ ಬಂದು ಪ್ರತಿಷ್ಠಿತ ಏರಿಯಾದಲ್ಲಿ ಒಂದು ಸದಸ್ಯ ಸ್ಥಾನವನ್ನ ಕೊಟ್ಟು ಪುರಸಭೆಗೆ ನನ್ನ ಆರಿಸಿ ತಂದಾಗ ನಾವು ಒಂದು ಎಲ್ಲೋ ನಮ್ಮ ತಂದೆ ತಾಯಿ ಆಶೀರ್ವಾದದಿಂದ ಒಂದು ಪುಣ್ಯ ಮಾಡಿ ಊರಿಗೆ ಬಂದೀವಿ ಅನ್ನುವಂತ ಮಾತನ್ನ ನಮ್ಮ ಮನೆಯಲ್ಲಿ ಎಲ್ಲರೂ ಅಂದ್ರು. ಅದೇ ರೀತಿಯಾಗಿ ಪ್ರತಿಯೊಬ್ಬರು ಇವತ್ತು ಮುದ್ದೇಬಿಹಾಳ ಸಿಟಿಯಲ್ಲಿ ಅಥವಾ ಮುದ್ದೇಬಿಹಾಳ ಪಟ್ಟಣದಲ್ಲಿ ಒಬ್ಬ ಹಿರಿಯರು ಅಂತಂತ ಸಂಗಮ ದೇವರಲ್ಲಿ ಯಾರು ಅಂತ ಗುರುತಿಸಿದ್ದಾರೆ. ಅವರಿಗೆ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸ್ತೀನಿ. ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರುವಂತ ಎಲ್ಲ ಗಣ್ಯಮಾನ್ಯರು, ಇವತ್ತು ಅಧ್ಯಕ್ಷರು ಹಿಡ್ಕೊಂಡು ಅರವಿಂದ್ ಹೂಗಾರಣ್ಣರಂದ್ರೆ ನನ್ನ ಪ್ರತಿಷ್ಠಿತ ಹುಡುಕೋ ಕಾಲಿನಲ್ಲಿರುವಂತವರು, ಯಾವುದೇ ಒಂದು ಸವಿಚಾರವಾಗಿರ್ಲಿ, ನಮ್ಮ ಬಗ್ಗೆ ಆಗ್ಲಿ ಅವರ ಬಗ್ಗೆ ಆಗ್ಲಿ, ಒಂದು ಏನೇ ಒಳ್ಳೆ ಮಾತು ಹೇಳ್ಬೇಕಂದ್ರೆ ಮುಕ್ತವಾಗಿ ನಮ್ಮನ್ನ ಕರೆಸಿ ಹೇಳ್ತಾರೆ, ಮಾರ್ಗದರ್ಶಕರು ಹೌದು. ಇವತ್ತು ಅದೇ ರೀತಿಯಾಗಿ ನಾಗಭೂಷಣ್ ಅವ್ರಿಗೆ ಸರ್ ಕೂಡ ಗೆಳೆಯರ ಬಳಗ, ಹಸಿರು ತೋರಣ ಗೆಳೆಯರ ಬಳಗದಿಂದ ಯಾವುದೇ ಒಂದು ನಮ್ಮ ಹುಡುಕೋದಲ್ಲಿರುವಂತ ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಅವರು ಕೂಡ ಸತತವಾಗಿ ಎಲ್ಲರ ಬೆನ್ನೆಲುಬಾಗಿರ್ತಾರೆ. ಅವರಿಗೆ ಕೂಡ ಮತ್ತು ರವಿ.
ಹೇಳಿದ್ರು ಕಡಿಮೆನೇ. ನಮ್ಮ ತಾಲೂಕಿನಲ್ಲಿ ಅಖಂಡ ಮುದ್ದೇಬಿಹಾಳ ತಾಲೂಕು, ತಾಳಿಕೋಟೆ ಬಂತು, ಮುದ್ದೇಬಿಹಾಳ ಬಂತು, ಇದು ಅಲ್ಲದೆ ಬಿಜಾಪುರ ಜಿಲ್ಲೆಯಾದ್ಯಂತ ಅಸ್ಕಿ ಫೌಂಡೇಶನ್ನ ರೂವಾರಿಗಳಾದಂಥ ಚಂದ್ರಶೇಖರ್ ಅಸ್ಕಿ ಸ ಅಣ್ಣವರೇ ಬ್ರದರ್ಸ್ ಏನಪ್ಪ ಅಂತಂದ್ರೆ, ಇದು ನಮ್ಮ ತಾಲೂಕಿನಲ್ಲಿ ಹಾಕೊಂಡಂಥ ಕಾರ್ಯಕ್ರಮ ಅತಿ ಶ್ಲಾಘನೀಯವಾದಂಥ ಕಾರ್ಯಕ್ರಮ. ನೋಡ್ರಿ, ಈ ಇಪ್ಪತ್ತು ವರ್ಷದಿಂದ ನಾವು ಜಿಒ ಸಿ ಸಿ ಬ್ಯಾಂಕಿಗೆ ಆರಿಸುವಂತ ಬಂದೀವಿ. ಸಮಾಜಮುಖಿ, ಸಮಾಜ ದೃಷ್ಟಿಯಿಂದ ಕಾರ್ಯಕ್ರಮ ನಾವು ಅಟೆಂಡ್ ಆಗ್ತಾ ಇರೋದು ಇವತ್ತು. ಅವ್ರು ಏನಪ್ಪ ಅಂದ್ರೆ ನಮ್ಮನ್ನ ಎದಕ್ಕೆ ನಾಲ್ಕು ವಿಚಾರ ಮಾಡ್ಲಿಕ್ಕೆ ಕಾರಣ ನೋಡಿದ್ವಿ ಇವತ್ತ. ಎಲ್ಲ ಮೇಜರ್ ನಾವೇ ಇದೀವಿ ನೌಕರದಾರು, ಉದ್ಯಮಿಗಳು ಮತ್ತು ಏನಪ್ಪ ಅಂತಂದ್ರೆ ನಮ್ಮ ನಾವದಗಿ ನಾಲ್ಕು ಕ್ವಶನ್ ಆಯ್ತು ಹಾಕಿ ಆ ಅಸ್ಕಿ ಫೌಂಡೇಶನ್ ಬಳಗದಿಂದ ಎಲ್ಲ ಗೆಳೆಯರ ಬಳಗ ಕೂಡ ನಮ್ಗೇನು ನಮ್ಮ ನೌಕರದಾರಿಗೆ ನಮ್ಗೆಲ್ಲರಿಗೆ ಏನಪ್ಪ ಅಂತಂದ್ರೆ ಸನ್ಮಾನ ಮಾಡ್ಯಾರಲ್ಲ, ನಾವು ಇಲ್ಲಿ ತನಕ ಮಾಡೀವಿ. ಇನ್ನೂ ಏನಪ್ಪ ಅಂತಂದ್ರೆ ಹೆಚ್ಚಿನ ಜವಾಬ್ದಾರಿ ತಂದಾಗಿ ನಾವೆಲ್ಲರಿಗೂ ಸೇವೆ ಸಲ್ಲಿಸಕ್ಕೆ ನಾವು ಅನುಕೂಲ ಮಾಡಿ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಾಗ ಹೇಳಕ್ ನಾ ಬಯಸ್ತೀನಿ. ಆಮೇಲೆ ಒಂದು ಸ್ವಲ್ಪ ಎಸ್- ಸಾಕಷ್ಟು ತಾವು ಹೇಳೀನಿ ನಮ್ಮ ಬ್ಯಾಂಕಿನ ಬಗ್ಗೆ. ಇಲ್ಲಿ ಕೆಲವೊಂದು ಜನ ಕೇಳಿರಿ, ಇನ್ನಷ್ಟು ಜನ ಹಿರಿಯರಂತ ನಮ್ಮ ಡಾಕ್ಟರ್ ಸಾಕೋರು, ಕಾಕರು ಅವರು ಎಲ್ಲ ಸರ್ಕಾರಿ ಧೋರಣಿಗಳು ಧೋರಣಿ ಭಾಳ ಜನ. ಅದಕ್ಕೆ ನಮ್ಮ ಬ್ಯಾಂಕಿನ ಬಗ್ಗೆ ಒಂದು ಎರಡು ಮಾತನ್ನು ಹೇಳ್ತೀನಿ ಈಗಾಗಲೇ.